ಹಾಯ್, ನಮಸ್ಕಾರ ಮಾತೆರೆಗ್ಲ, welcome back to my channel. ಮಾತೆರ್ಲೆಂಚೊಲ್ಲರ್? ಮಸ್ತ್ ದಿನ ಅಂಡ್ ವ್ಲಾಗ್ಸ್ ದಾಲ ಮಲ್ಪಂದೆ ಉದಾಸೀನ ಮರಿಯಲ ಇಂಚಿಡ್ ಬರ್ಸ ಬರ್ಪುಂಡು. ಬರ್ಸ ಬರ್ನಾಗ ಅಂತೆ ಆರೋಗ್ಯ ಎಲ್ಲ ಹಾಳಾದಿಪ್ಪುಂಡು. ಪಂಡ ದಾಲ ಬರ್ಸ ಬರೊಂದಿತ್ತಂಡ ಒಂಜಿ ನಮಕೊಂಜಿ ಎಡ್ಡೆ ಮೂಡುಪ್ಪುಜಿ, ಒಂಥರ ಕೂರೊಂದೆಪ್ಪು. ಈ ಮುಗಲೆಂಚ ಬಾನೋಡು ಮುಗಲೆತ್ತಂಚ ಕಪ್ಪು ಕಪ್ಪಾದ ಅಂಚನೆ ನಮಕ್ಲ ಈ ಮುಗಲ್ ತೂ ತೂದು ನಮಕ್ಲ ಬೇಜಾರಾದ್ ಓದಿಪ್ಪುಂಡು. ಅಂಚ ಯಾನ್ ವ್ಲಾಗ್ಸ್ ಮಲ್ಪರೆ ಪೋತುಜಿ. ಅಂಚ ವ್ಲಾಗ್ಸ್ ಮಲ್ಪೊಡು ಪಂದಾಂಡ ಎಡ್ಡೆ ಮೂಡ್ ಬೋಡಾಪುಂಡು. ಏ ದಾದಲ್ಪುಂಡು ಬೇ. ಅಂಚ ಯಾನ್ ಒಂತೆ ದಿನ ವ್ಲಾಗ್ ಮಲ್ದಿಜಿ. ಅಂಚ ಕೇನೊಂದಿತ್ತರ ದಾನಿ ಇರ್ನ ವ್ಲಾಗ್ಸ್ ಬರ್ಪುಜಿ, ಪಾಡೊಂದುಪ್ಪುಲೆ ದಾದೆ ದಾದೆ ಅಂದ್. ಅಂಚ ಯಾನ್ ಇನಿ ಅವೆನ್ ಪನ್ಯಾನ್ ವೀಡಿಯೋದ ಸ್ಟಾರ್ಟಿಂಗ್ ಅಂಚ ಇತ್ತೆ ವ್ಲಾಗ್ ಮಲ್ಪುನೈಟ್ ಇಜ್ಜಿ, ಒಂಚೂರು ನಿಗಲ್ಡ ಪಾತೆರ್ಗ ಪಂದೆ ಒಂಚೂರು ಪಾತೆರ್ನಿ. ಇನಿ ದಾದನಗ ಜೋಕುಲೆ ಸ್ಕೂಲುಗು ರಜೆ, ಜೋಕುಲು ಇಲ್ಲಡ್ ಸೋಂದೆರ್. ನಾಲರೇಕ್ ವ್ಲಾಗನ್ನು ಮಲ್ತೊಂದುಲ್ಲೆ. ಇನಿ ದಾದನ್ನಾಗ ಜೋಕುಲೆಗ್ ಇಲ್ಲಡಿತ್ತನ ತೊಡು ಆಪಿನ ಜಾಸ್ತಿ. ಜೋಕುಲೆ ಬಂದತ್ತ ನಮಕ್ಲ ತೊಡು ಬಡವು ಆಪಿನ ಜಾಸ್ತಿ. ಏನಾಂಡ ತಿನ್ಕ ತಿನ್ಕಂದ ಆಪುಂಡು. ಅಂಚ ಮೇರ್ ಕಿರೆಂಕನದಿತ್ತೆರ್, ಐತ ಒಂಜಿ ಎಡ್ಡೆ ಸ್ನ್ಯಾಕ್ಸ್ ಮಲ್ಪುಗ ಪಂದ್ ರೆಡಿ ಮಲ್ತದು ದೀಕ ಪಂದಿತ್ತೆ ಎನ್ನದೆ. ಧ್ರುವಿ ಲಕ್ಕದು ರಸ್ಕ್ ತಿನ್ನೊಂದುಲ್ಲೆ. ಅಂಚ ಬಾನಡ್ದುಲೆ ನಾಲ್ ಮೆಟ್ಲ ಮೊಗಲ್. ಇನಿ ದಾಯೆಗತ್ರ ರಜೆ ಕೊಡ್ತೀರಂದು ಗೊತ್ತುಜ್ಜಿ. ಎಂಕಲ್ನ ಅವಸ್ಥೆ ದಾದನ್ನಾಗ ಮಾತ ತಯಾರಾದ್ ಜೋಕುಲೆಗ್ ಅಂಗಿ ಪಾಡ್ದು ಬ್ಯಾಗ್ ಪಾಡ್ದು ಪೋತ. ಪೋನಾಗ ಎಂಕಲೆಗ್ ಅವ್ಲು ಪೋದು ಉಂತುನಗನೆ ಗೊತ್ತು ಅವು ಎಂಕಲೆಗ್ ಬರ್ಸ್ ಒಂದು ಬಸ್ ಬರಂದಿನದಗನೆ ಗೊತ್ತು ಎಂಕಲೆಗ್. ಒಂದು ದಾದನ್ನಾಗ ಇನಿ ಶಾಲೆಗ್ ರಜೆ ಬಂದು ಮೊಬೈಲ್ ಓಪನ್ ಮಲ್ತಿ ತೂತುಜ, ಅಂಚಿನ ಅವಸ್ಥೆ ಎಂಕಲ್ನ. ಅಂಚ ಬೊಕ ಪೂರ ರೆಡಿ ಆದ್ ಬೊಕ ಸೀದ ಪಿರ ಇಲ್ಲಗೆ ಬತ್ತೀನಿ. ನಮ್ಮ ಇಲ್ಲಾಗ ಒಂಜಿ ಪೊಸಾತ್ ಗೆಸ್ಟ್ ಬೈದರ್, ಪೊಸ ಗೆಸ್ಟ್ ಎಂಕ್ಲೆಗ್ ಉಂದೇ ಆಂಡ್. ತೂಲೆ ಎಂಕಲ್ನ ಗೆಸ್ಟ್ ಏರಿಂದ್ ತೂಲೆ. ಬಿಲ್ಲು ಪಂದ್ ದೀತೆ ಪುದರ್. ಬಿಲ್ಲು ಹಾಯ್ ಪನ್, ಬಿಲ್ಲು ಹಾಯ್ ಪನ್, ಹಾಯ್ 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 ಪನ್.
ಪಾಪೊಲ್ಲಲು ಒಂಜಿ ಎಲ್ಲ ಕೊಡ್ ನಾಲೈನ್ ತಿಂಗಳ ಆಂಡಂದು ಈ ಪುಚ್ಚಿಗ್. ಅಂಚ ಪಾಪೊಲ್ಲಲ್ ದಾಲ ತೊಂದರೆ ಇಜ್ಜಿ. ನಾಯಿಲೊಂಚೂರು ಬೊಲ್ಚವ ನಾಯಿಲೆನ್ ತೂದು ಅಲ್ಲಿ ಅಂಚಿ ಪೋದು ದೆಂಗದು ಕುಲ್ದಿತ್ತುಲು ಮರಣಿ ಒಂಜಿ ದಿನ ಕಾಂಡೆ ಪಿದಯಿ ಪೋತಿನಾಲ್. ಅಂಚ ಇತ್ತೆ ಸಟ್ಟಾಂಡ್ ನಾಯಿಲುಲ್ಲತ ಪಂದ್ ಇತ್ತೆ ಇಲ್ಲದ ಉಲೈಡ್ ಉಪ್ಪೊಲು ಜಾಸ್ತಿ. ಅಲೆಗ್ ಪಿದಯಿ ಪೋರಿತ್ತಿನ ಮಾತ್ರ ಪಿದಯಿ ಪೋದು ಬರ್ಪೊಲು. ಅಂಚ ಬೊಕ ದಾದನ್ನಾಗ ಅಲೆಗೊಂತೆ ತಿಂಡಿಡ್ ಒಂತೆ ಆಸೆ ಜಾಸ್ತಿ, ಅಂಗಡಿದ ತಿಂಡಿಡ್. ಇತ್ತೆ ಬಯ್ಯಗ್ ಚಾಕ್ ಕಿರೆಂಗದ ಪೊಡಿ, ಇನ್ನಿತ ಸ್ಪೆಷಲ್ ಕಿರೆಂಗ್ದ ಪೊಡಿ. ಒಂದೊಂಜಿ ಮಲ್ಲ ಕಿರೆಂಗ್, ಮಲ್ಲ ಪಂಡ ಮಲ್ಲ ಇತ್ತಿನ ಉಂದೆನ್ ರಡ್ಡ್ ಸೈಡ್ ಕಟ್ ಮಲ್ದು ಈ ಮಲ್ಲ ಪಾರ್ಟ್ ನಡುಟು ಉಂಡುದಲೆ ಬೇಯ್ಪಾಗ ಪಂದಿನಿ ಯಾನ್. ಸಪ್ರ ಸಪ್ರದ ಜ ಪಾರ್ಟ್ ಕಟ್ ಮಲ್ತದು ಪೊಡಿ ಮಲ್ಪಗ ಪಂದ್ ರೆಡಿ ಮಲ್ದೆ, ಕಟ್ ಮಲ್ತೀತೆ. ಬಲೆ ಕಿರೆಂಗದ ಪೊಡಿ ಎಂಚ ಮಲ್ಪುನ್ ಪಂದ್ ಈ ಒಂಜಿ ವ್ಲಾಗ್ಡ್ ತೋಜ್ಪಾದ್ ಕೊರೊಂದುಲ್ಲೆ. ಮಾತೆರ್ಲ ವಿಡಿಯೋನು ಫುಲ್ ತೂದು ಸಪೋರ್ಟ್ ಕೊರ್ಲೆ. ಅಂಚ ನಿಗುಲು ಕೊರ್ಪಿನಂಚಿನ ಸಪೋರ್ಟುಡು ವಿಡಿಯೋ ಮಲ್ಪುಗ ಪಂದ್ ಆಪುಂಡು. ಇತ್ತೆ ಇತ್ತೆ ದಾದನ್ನಗ ಸಪೋರ್ಟ್ ಕಮ್ಮಿ ಆವೊಂದುಂಡು, ಲೈಕ್ ಬೊಕ್ಕ ಕಮೆಂಟ್ ಮಸ್ತ್ ಕಮ್ಮಿ ಆವೊಂದುಂಡು. ಅಂಚ ಲೈಕ್ ಕೊರ್ದು ವಿಡಿಯೋಗೊಂಜಿ ಕಮೆಂಟ್ ಪಾಡ್ದು ತೂಲೆ. ಕಿರೆಂಗದ ಪೊಡಿ ಮಲ್ಪೊಡು ಪಂದ್ ಯಾನ್ ಶೂಟ್ ಮಲ್ದಿನ ವೀಡಿಯೋ ಡಿಲೀಟ್ ಆತುಂಡು, ಅತ್ತ್ ಶೂಟೇ ಆತುಜ ಗೊತ್ತುಜ್ಜಿ, ಅಂತೂ ಆಲ್ಬಮ್ ಇಜ್ಜಿ. ಒಂಜಿ ಕಿರೆಂಗನ್ ಲಾಯ್ಕ್ ಮಲ್ತುದು ಸಣ್ಣ ಇಂಚ ಸ್ಲೈಸ್ ಅದು ಪೀಸ್ ಪೀಸ್ ಮಲ್ತೊಂದೆ. ಐಡ್ ಬೊಕ್ಕ ಒಂತೆ ಕಡ್ಲೆದಿಟ್ಟು, ಮಂಜೊಲ್ದ ಪೊಡಿ, ಬೊಕ ಒಂಚೂರು ಖಾರದ ಪೊಡಿ, ಮಸಾಲ ಪೊಡಿ, ಓಲ ಗರಂ ಮಸಾಲದ ಪೊಡಿ, ಬೊಕ ರುಚಿಗ್ ತಕ್ಕ ಉಪ್ಪು, ಒಂತೆ ಅಜ್ವಾನ ಪಾಡೊಂದು ಮಿಕ್ಸ್ ಮಲ್ದೆ ನೆತ್ತೊಟ್ಟುಗು. ಅಂಚ ಈ ಒಂಜಿ ಪೇಸ್ಟ್ನ್ ತಯಾರು ಮಲ್ತಾಯಿ ಬೊಕ್ಕ ಈ ಒಂಜಿ ಕಿರೆಂಗನ್ ಪಾಡೊಂದು ಲಾಯ್ಕ್ ಮಲ್ತುದು ಒಂಜಿ ಐದು ನಿಮಿಷ ದೀತೆ ಯಾನ್. ದೀದಾಯಿ ಬೊಕ್ಕನೆ ಬೆಚ್ಚ ಬೆಚ್ಚ ಎಣ್ಣೆಗ್ ಬುಡಿನಿ. ಈ ಒಂಜಿ ವೀಡಿಯೋಡು ಬರೊಡಿತ್ತು ಆಂಡ ವೀಡಿಯೋ ಶೂಟೇ ಆತುಜಂದು ಕೆಲವೊರ ಆಪುಂಡು ಇಂಚ ಒರೊರ. ಅಂಚ ರಡ್ಡ್ ಸೈಡ್ಲ ಲಾಯ್ಕ್ ಫ್ರೈ ಆಯಿ ಬೊಕ್ಕ ಕಿರೆಂಗ್ದ ಪೊಡಿ ರೆಡಿ ಆತುಂಡು. ಫೈನಲಿ ಕಿರೆಂಗ್ದ ಪೊಡಿ ರೆಡಿ ಆಂಡ್. ನನ ಬೆಚ್ಚ ಬೆಚ್ಚ ಚಾತೊಟ್ಟುಗು ಕಿರೆಂಗ್ದ ಪೊಡಿ ತಿನ್ಪಿನಿ. ಅಂಚ ಎಂಕಂತೂ ಕಿರೆಂಗ್ದ ಪೊಡಿ ಮಸ್ತ್ ಇಷ್ಟ, ಮಸ್ತ್ ಸಮಯ ಆಂಡ್ ಒಂಜಿ ಕಿರೆಂಗ್ದ ಪೊಡಿ ಇಲ್ಲಡ್ ಮಲ್ಪಂದೆ. ಒಲ್ಪಲ ಜಾತ್ರೆ ಪೋಂಡ ಕಿರೆಂಗ್ದ ಪೊಡಿ ಮಾತ ಗೆತೊನ್ಪು ಇರುವ ಮುಪ್ಪ ರೂಪಾಯಿ ಕಟ್ಟುಗು. ಅಂಚೈತೆ ಒಂತೆ ಲೈಟ್ ಚಾ ಮಲ್ಪರೆ ಉಂಡು, ಅಂಚ ಚಾ ಮಲ್ತುದು ಐತೊಟ್ಟುಗು ಈ ಒಂಜಿ ಪೊಡಿ ತಿನ್ಪಿನಿ ತಿನ್ಪಿನಿ.
ಚಾ ತೊಟ್ಟುಗು ಕಿರೆಂಗ್ದ ಪೋಡಿಲ ತಿಂದಾಂಡ್. ನನ ಬಯ್ಯಗ್ ವನಸುದ ಆವಡೆ. ವನಸುದ ಅಟನೆಗ್ ಇನಿ ಬಯ್ಯಡ್ ಕೈಪು ಕನ್ಲೆ ಪನ್ನೇಕ್ ಮೇರ್ ಮೀನ್ ಮೀನ್ ಕನದೆರ್. ಬೆದ್ರಡ್ದ್ ಎಡ್ಡೆ ಮೀನ್ ಕನದೆರ್ ಮಲ್ತದೆ ಕನಲೆ ಪಂದಿತ್ತೆ ಯಾನ್. ದಾಯೆ ಪನ್ನಗ ಆರ್ ಬರ್ನಗ ತಡ ಆಪುಂಡು ಬೊಕ ಎದಗ ಮೀನ್ ಮಲ್ಪುನಿಂದ್. ಅಂಚಾದ್ ಬರ್ನಗನೆ ಮೀನುನ್ ಕನದೆರ್. ಯಾನ್ ಆರ್ ಬರ್ನಗ ಈ ಒಂಜಿ ಮೀನ್ದ ಅರೆಪುನು ಕಡೆದ್ ತಯಾರ್ ಮಲ್ತ್ ದೀತೆ. ಅಂಚಾದ್ ಬೊಕ ರಪ ರಪ ಆಪುಂಡು ಪಂದ್. ಬೊಕ ಆರ್ ಬತ್ತಿ ಬೊಕ್ಕ ಮೀನ್ದ ಅರೆಪು ಕಡೆಂಡ ವನಸುಲ ತಡದ ಆಪುಂಡು. ಅಂಚಾದ್ ಮೀನ್ದ ಅರೆಪುನ್ ತಯಾರ್ ಮಲ್ತುದು ಕೊದ್ಯರೆ ದೀವರೆಂಡು. ತುಲೆ ಏತ್ ಶೋಕುಂಡು ತುಲೆ ಏತೇತ್ ಮಲ್ಲ ಮೀನ್. ಎಂಕ್ ಈ ಮೀನ್ ಮಸ್ತ್ ಇಷ್ಟ. ಈ ಒಂಜಿ ಮೀನ್ ಬಾರಿ ಪರಿಮಳ.
ಸಾರು ಮಲ್ತುದು ಬೊಕ ಒಂಜಿ ಒಂಜಿ ಐನ್ ಮೀನನ್ನು ಫ್ರೈಕ್ ಪಾಡ್ಗ ಬಂದು ಎನ್ನೊಂದುಲ್ಲೆ ಇತ್ತೆ. ಫ್ರೈತ ಮಸಾಲೆಲ ಉಂಡು ಇಲ್ಲಡ್. ದಾದನ ಫ್ರೈ ತಿನ್ಲಕ ಆಪುಜಿ, ಮೀನ್ ಫ್ರೈ ಮಸ್ತ್ ಲಾಯ್ಕ್ ಆಪುಂಡು. ಅಂಚಾದಿತ್ತೆ ಒಂತೆ ಮೀನ್ ಫ್ರೈ ಪಾಡ್ಗ, ಒಂತೆ ಜಾಸ್ತಿ ಉಂಡತೆ ಮೀನು ಅಂದ್ ಎನ್ನೊಂದುಲ್ಲೆ ಇತ್ತೆ.
ಮೀನ್ದ ಸಾರುದ ಅರೆಪುನು ದಿಕ್ಕೆಲ್ಡ್ ಕೊದ್ಯರೆ ದೀತೆ. ದಿಕ್ಕೆಲತ್ತ್ ಗ್ಯಾಸ್ ಆಂಡ ನಮ್ಮ ಹಳ್ಳಿ ಸೈಡ್ ಗ್ಯಾಸ್ನ ದಿಕ್ಕೆಲಿಂದೆ ಪನ್ಪ. ಅಂಚಾದ್ ಇತ್ತೆ ಈ ಒಂಜಿ ಮೀನ್ ಮಲ್ಲ ಮಲ್ಲ ಉಂಡು. ಅಂಚಾದ್ ರಡ್ಡ್ ತುಂಡು ಮಲ್ತುದು ದೀವೊಂದುಲ್ಲೆ. ಅಂಚನೆ ಒಂತೆ ಫ್ರೈಕ್ಲ ಗೆತ್ತೀಕ ಪಂದ್ ಫ್ರೈಕ್ಲ ಒಂತೆ ಗೆತ್ತೀಕ. ದಾಯೆ ಪನ್ನಗ ಈ ಮೀನ್ ರಸಕ್ ಪಕ್ಕ ಕಲಡುಂಡು. ಆಂಡಲ ರಸಕ್ ಪಾಡ್ನಗ ನಮ ಅರೆಪು ಸಮ ಕೊದ್ದಿದ್ ಆಯಿ ಬೊಕ್ಕನೆ ಈ ಒಂಜಿ ಮೀನುನು ಮೆಲ್ಲ ದೀದ್ ಕೊದ್ಪಾವೊಡು. ಇಜ್ಜಿಂಡ ಈ ಒಂಜಿ ಮೀನ್ ಕಲಡುಂಡು. ಆಂಡ ಈ ಮೀನ್ದ ರಸ ಅಂತೂ ಬಾರಿ ಕಮ್ಮೆನ, ಬಾರಿ ಪರಿಮಳ. ಅಂಚ ಮೀನ್ದ ರಸಕ್ ಬೋಡಾಯಿನ ಮೀನುನು ಪಾಡೊಂದು ಇತ್ತೆ ಮೀನ್ ಫ್ರೈತ ಮಸಾಲ ತಯಾರ್ ಮಲ್ತೊಂದುಲ್ಲೆ. ಯಾನ್ ಅಂಗಡಿದನೆ ರೆಡಿಮೇಡ್ ಮಸಾಲ ಯೂಸ್ ಮಲ್ತೊಂದುಲ್ಲೆ. ಇನಿ ಏಪಲ ಇಲ್ಲಡ್ ಕಡೆವೆ, ಇನಿ ಬಯ್ಯಡ್ ಲೇಟ್ ಆಪುಂಡತೆ ಪಂದ್ ಯಾನ್ ಫಿಶ್ ಮಸಾಲ ಪೊಡಿನ್ ಕಂಡ್ರೆ ಪಂದಿತ್ತೆ. ಅಂಚಾದ್ ಈರ್ ಕನದಿತ್ತೆರ್. ಐಕ್ ಒಂತೆ ಉಪ್ಪುಲ ಲಿಂಬೆ ರಸ ಬೊಕ್ಕ ತೆತ್ತಿನ್ ಪಾಡ್ದ್ ಒಂತೆ ನೀರು ಕಲತೊಂದು ಮೂಲು ಐತ ಪೇಸ್ಟ್ ಹದ ಮಲ್ತೊಂದುಲ್ಲೆ. ಅಂಚನೆ ನೆಕ್ಕ್ ಯಾನ್ ಮೀನುನು ಇಡಿಯೇ ಪಾಡೊಂದುಲ್ಲೆ. ನೆಕ್ಲೊಂಜಿ ಪತ್ತ್ ಪದ್ರಾಡ್ ಮೀನುನು ಫ್ರೈಕ್ ಪಾಡ್ದೆ. ಇನಿಕ್ಲ ಒಂತೆ ಆಪುಂಡು ಬೊಕ ಎಲ್ಲೆಗ್ಲ ಆಪುಂಡು ಪಂದ್. ಮೀನ್ ಸುಮಾರು ಇತ್ತುಂಡು. ಅಂಚಾದ್ ಸುಮಾರು ಇಪ್ಪರೆ ಪೋದು ಯಾನ್ ಒಂತೆ ಸಾರು ಮೀನು ಫ್ರೈ ಅಂದ್ ಮಲ್ತಿನಿ. ಇಜ್ಜಿಂಡ ಯಾನ್ ಖಾಲಿ ಸಾರಿಂದೆ ದೀಪೆ, ಏಪಲ ಫ್ರೈ ತಿನ್ಪುಜಿ. ಅಂಚಾದ್ ಮೀನುನು ಫ್ರೈಕ್ ಪಾಡ್ನೇನು ಒಂಜಿ ಅರ್ಧ ಗಂಟೆ ಮಸಾಲ ಪಾಡ್ದ್ ಒಯ್ತೊನರೆ ಬುಡ್ಡಿ ಬೊಕ್ಕನೆ ಎಣ್ಣೆಡ್ ಪಾ ಬೆಚ್ಚ ಆಯಿ ಬೊಕ್ಕ ಕಾವಲಿಗ್ ಒಂಜೊಂಜೆ ಮೀನುನು ತವಾ ಫ್ರೈ ಮಲ್ತೊಂದುಲ್ಲೆ. ರವಾ ಫ್ರೈ ಲಾಯ್ಕ್ ಆಪುಂಡು, ಆಂಡ ರವೆ ಇತ್ತುಜಿ. ಅಂಚಾದ್ ತವಾ ಫ್ರೈಲ ಅಡ್ಜಸ್ಟ್ ಮಲ್ತೊಂದು ಇನಿ ತಿನ್ನಿ. ಮೀನ್ದ ರಸಲ ತಯಾರಾಂಡ್. ಇನಿ ಮೀನ್ದ ರಸ ಮೀನ್ದ ಫ್ರೈ ಇನಿ ಒಂಜಿ ಪರ್ಬನೆ. ಅಂಚ ಮೀನ್ದ ರಸಕ್ ಒಂಜಿ ಎಡ್ಡೆ ಕಾಂಬಿನೇಷನ್ ನಮಕ್ ಎಡ್ಡೆ ಆವೊಡು ಪಂದಾಂಡ ಪುಂಡಿ ಬೋಡು. ಅಂಚಾದ್ ಪುಂಡಿಲ ಮಲ್ತೆ. ಪುಂಡಿ ಮಲ್ತುದು ಯಾನ್ ಮೀನ್ದ ರಸನ್ ಐತೊಟ್ಟುಗು ತಿನ್ಕ ಪಂದ್. ದಾಯೆ ಪನ್ನಗ ಅಪರೂಪಗತೆ. ಅಂಚಾದ್
ಅರಿಲ ನನೆತಿದಿತ್ತೆ ಯಾನ್ ಕಾಂಡೆಗ್ ಪುಂಡಿ ಆಪುಂಡು ಪಂದ್. ಅಂಚಾದ್ ಕಾಂಡೆದ ಪುಂಡಿ ಬಯ್ಯಡೆ ಮಲ್ತೊಂದುಲ್ಲೆ. ದಾಯೆ ಪನ್ನಗ ಬಯ್ಯಗ್ಲ ಆಪುಂಡು, ಎಲ್ಲೆ ಕಾಂಡೆಗ್ಲ ಆಪುಂಡು. ಬೊಲ್ದು ಉರ್ಪೆಲ್ದ ಪುಂಡಿ ಅಂತೂ ಮಸ್ತ್ ಲಾಯ್ಕ್ ಆಪುಂಡು ತಿನರೆಗ್. ಅಂಚಾದ್ ಇತ್ತೆ ರೇಷನ್ ಡ್ ಏಪಲ ತಿಕ್ಕೊಜಿ ಬೊಲ್ದು ಉರ್ಪೆಲ್. ಅಂಚಾದ್ ಉಪ್ಪುನಗ ಒಂತೆ ಬೊಲ್ದು ಉರ್ಪೆಲ್ದ ಪುಂಡಿ ಮಲ್ತುಂಡ ತಿನರೆಗ್ ಲಾಯ್ಕ್ ಆಪುಂಡು. ಅಂಚ ಈ ಒಂಜಿ ಮೀನ್ ಸಾರ್ದೊಟ್ಟುಗು ಇನಿತ ಎಡ್ಡೆ ಡಿನ್ನರ್ ಬಯ್ಯದ ಪುಂಡಿಲ ಮೀನ್ ಸಾರ್ಲ ನಮ್ಮ ತುಳುನಾಡ್ದಗಲೆಗಂತೂ ಬಾರಿ ಇಷ್ಟವಾಯಿನ ರೆಸಿಪಿ ಇಂದೇ ಪನೊಲಿ ಈ ಒಂಜಿ. ಅಂಚನೆ ಎನ್ನ ವ್ಲಾಗ್ ತೂದು ಇತೊರ್ತು ತೂದು ಸಪೋರ್ಟ್ ಕೊರ್ನ ಮಾತೆರೆಗ್ಲ ಸೊಲ್ಮೆಲು. ಎನ್ನ ವಿಡಿಯೋ ಇಷ್ಟ ಆಂಡ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಲ್ಪುಲೆ. ಅಂಚನೆ ವಿಡಿಯೋ ಸಬ್ಸ್ಕ್ರೈಬ್ ಆತುಜರ್ಡ ಸಬ್ಸ್ಕ್ರೈಬ್ ಮಲ್ತುದು ಬರಿಟಿತ್ತಿನ ಬೆಲ್ ಐಕನ್ ಪ್ರೆಸ್ ಮಲ್ಪುಲೆ. Thank you for watching. Bye bye.